ಇದು ಆ CT Ravi ಕಥೆ ಇವಾಗ ಅವ್ರದ್ದು. ನಾಳೆ ಒಳಗಡೆ ಬಿಜೆಪಿ ಅವರು ಮೀಟಿಂಗ್ ಮಾಡೋದು ಸರಿನಾ ಅಂತ ಸಿಎಂ ಕೇಳ್ತಾರೆ.
ಹೌದು.
ನನ್ಗೆ ಅರ್ಥ ಆಗ್ತಿಲ್ಲ ಸಿಎಂ ಲಾಜಿಕ್. ಒಂದಂತೂ ನಿಜ,
ಯಾಕಪ್ಪ ಸೈಲೆಂಟ್ ಆಗೋದೆ? ಮಾತಾಡು, ಯಾಕೆ ಮಾತು ನಿಂತೋಯ್ತಾ?
ಯಾರಿಗೋ ತಲೆ ಕೆಟ್ಟಿದೆ ಅಷ್ಟು ಮಾತ್ರ ಹೇಳ್ತೀನಿ ನಿಮ್ಗಳಲ್ಲಿ. ಅಲ್ರಿ, ಕಾಮನ್ ಸೆನ್ಸ್ ಅಲ್ವಾ? ರಾತ್ರಿ ಹೊತ್ತು ಅವ್ರನ್ನ ಓಡಾಡ್ಸಕ್ಕೆ ಯಾಕಪ್ಪ ಹೋದ್ರಿ ಅಂತಂದ್ರೆ ಭದ್ರತೆ ಅಂದ್ರಿ.
ಅಯ್ಯೋ ಮರುಳೇ ಮರುಳೇ ಮರುಳೇ.
ಯಾವ ಭದ್ರತೆ? 6 ಜನ ಇದ್ದಾಗ ಅಲ್ಲಿ ಪೊಲೀಸ್ನವ್ರ ಭದ್ರತೆ ಹೆಂಗಾಗತ್ತೆ ಅಂತ ಕೇಳಿದ್ರೆ ಉತ್ತರ ಕೊಡಲ್ಲ ಅಂತೀರಿ.
ಕರ್ಮ ಕಣಯ್ಯ, ಒಬ್ಬೊಬ್ರದು ಒಂದೊಂದ್ ತರ ಬಾಧೆ.
ಈಗ CPIನ ಕಳಿಸ್ತೀರಿ, ಆಯ್ತಪ್ಪ. ಪೊಲೀಸ್ ಸ್ಟೇಷನ್ ಒಳಗಡೆ ರಾಜಕೀಯ ಪಕ್ಷಗಳಿಗೆ ಸಭೆ ಮಾಡಕ್ಕೆ ಜಾಗ ಬಿಡಬಾರ್ದಾಗಿತ್ತು ಅನ್ನೋದು ಸರಿ, CPI ತಪ್ಪು ಮಾಡಿದ್ದಾರೆ ಅಂತಾನೆ ಇಟ್ಕೊಳ್ಳೋಣಪ್ಪ. ಫಾರ್ ಎಕ್ಸಾಂಪಲ್ ಆರ್ಗ್ಯುಮೆಂಟ್ ಈಗ all right, it's all right, ಇಟ್ಕೊಳ್ಳೋಣ.
Okay,
ಬಟ್ when CPI ಕಣ್ಣು ಮುಂದೆ ಇದು ನಡೆದಾಗ ಅಲ್ಲಿ ನಿಮಗೆ ಪೊಲೀಸ್ ಕಮಿಷನರು ಅಥವಾ ಇತರ ಹಿರಿಯ ಅಧಿಕಾರಿಗಳು ಅವರು ಹಾಜರಿದ್ರಲ್ಲ ಅಲ್ಲಿ, ಅವ್ರೇನು ಮಾಡ್ತಿದ್ರು?
ಅವರು ಇದ್ರು,
5 ದಿನ ಏನಪ್ಪ ಮಾಡ್ತಿದ್ರಿ ಆಫೀಸರ್ಸು? ಕಳೆಕ ಬೀಜ ತಿಂತಿದ್ರ?
ಗಮನಿಸ್ಕೊಳ್ಳೇ ಇಲ್ವಾ?
ಏನೇನು ಕತೆ ಕಾಯ್ತಾ ಇದ್ರ? ಏನು ಮಾಡ್ತಿದ್ರಪ್ಪ ಹಂಗಾರೆ? ಅವ್ರೇನು ಮಾಡ್ತಿದ್ರು? ನಗಾರಿ ಬಾರಿಸ್ತಿದ್ರ ನಿಂತ್ಕೊಂಡು?
CPI ಏಕಾಂಗಿಯಾಗಿ ನಿರ್ಧಾರ ತಗೊಳಕ್ ಸಾಧ್ಯನಾ ಸರ್?
ಹೇಗಾಗತ್ತೆ ಹಂಗಾರೆ? ರಾತ್ರಿ ಎಲ್ಲ ತಿರುಗಿಸಾಡೋ ತೀರ್ಮಾನ ಮಾಡಿದ್ದು CPI. ಬಹಳ ವಿಚಿತ್ರವಾಗಿದೆ ಈ ಸರ್ಕಾರದ ನಡವಳಿಕೆ. ನನಗೆ ಅರ್ಥ ಆಗ್ತಿಲ್ಲ ಈ ಕೇಸಲ್ಲೂ ಇಷ್ಟೊಂದು ಒಬ್ಬ CPIನ ತಲೆದಂಡ ತೆಗೆದುಕೊಳ್ಳುವ ಹಂತಕ್ಕೆ ಯಾಕೆ ಬರ್ತಾ ಇದ್ದಾರೆ ಇವರು ಅಂತ. ಅಂದ್ರೆ ನಿಮ್ಮ ಆಲೋಚನೆಗಳು ಏನು ಅಂತ ನನಗೆ ಅರ್ಥವಾಗ್ತಿಲ್ಲ.
ಅರ್ಥ ಆಗ್ಲಿಲ್ಲ. ಅರ್ಥ ಆಗೋದು ಬೇಡ ಬಿಡಿ.
ನಿಮ್ಮ ಆಲೋಚನೆ ಬಗ್ಗ ಬಡಿಯೋಣ, ಪ್ರತಿಪಕ್ಷವನ್ನ ಬಡ್ಕೊಳ್ಳಿ, ರಾಜಕೀಯವಾಗಿ ಆಗ್ಬೇಕದು.
ಕಾನೂನಾತ್ಮಕವಾಗ
ಕಾನೂನು ಪ್ರಕಾರನೂ ಆಗ್ಬೋದು, ಭ್ರಷ್ಟತೆ ಇದ್ದಾಗ ಕಾನೂನು ಪ್ರಕಾರನೂ ಆಗ್ಬೋದು, ತಪ್ಪಲ್ಲ. ಇದ್ಯಾವ ಲೆಕ್ಕಾಚಾರ ಪಾಪ ಅಲ್ಲಿ?
ಅಲ್ಲ, ಆ ಸಂದರ್ಭದಲ್ಲಿ ಅವ್ರು
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬೆಂಬಲಿಗರು ಅವತ್ತು ವಿಧಾನಸೌಧದ ಒಳಗೆ ನುಗ್ಗಿದ್ರಲ್ಲಿ, ಅಲ್ಲಿ ನುಗ್ಗಿದ್ದು ಅಲ್ಲಿ CPIನೇನು ಅವ್ರು ಸಸ್ಪೆಂಡ್ ಮಾಡಲ್ವಾ?
No way.
ಆ ವಿಚಾರ ಇವತ್ತು ಚರ್ಚೆನೇ ಆಗಿಲ್ಲ ಇಲ್ಲಿ.
ಇಲ್ಲ, ಚಾನ್ಸೇ ಇಲ್ಲ, No way.
ಬರೀ.
ಬಿಟ್ರಿ ನೀವು. ಯಾವ ರಾಜಕಾರಣಿ ಅಥವಾ ಅಧಿಕಾರಿ ಏನು ಒಳ್ಳೆ ಕೆಂಬೂತು ಥರ ಕಣ್ಬಿಟ್ಕೊಂಡು ನೋಡ್ಕೊಂಡಿದ್ದಾರೋ ನನಗೆ ಅರ್ಥವಾಗ್ತಿಲ್ಲ. It's a simple thing. Max ಅಂದರೆ a direction could have been issue to all police stations. ಒಂದು ಸುತ್ತೋಲೆ ಹೊರಡಿಸ್ಬೋದಾಗಿತ್ತು. ಹೋಮ್ ಮಿನಿಸ್ಟ್ರು ಇದನ್ನೆಲ್ಲ ಹೇಳಿದ್ರೆ ಅದಕ್ಕೆ ಅವರೊಂದು ಏನೋ ಒಂದು ಬಂಡ ಲಾಜಿಕ್ ಹಾಕ್ಬಿಟ್ಟು ಹೊಟ್ಟೋಗ್ತಾರೆ. I have started suspecting after a long time. ನನಗೆ ಇಲ್ಲಿವರೆಗೂ ವಿಶ್ವಾಸ ಇತ್ತು. I don't think Parameshwar ಅವ್ರು ಕಂಟ್ರೋಲ್ ಮಾಡ್ತಿದ್ದಾರೆ ಹೋಮ್ ಡಿಪಾರ್ಟ್ಮೆಂಟ್, ನನಗೆ ಅನ್ನಿಸ್ತಾನೆ ಇಲ್ಲ ಯಾಕೋ. He is looking to me like a spokesman of police department ಥರ ಕಾಣಿಸ್ತಿದ್ದಾರೆ ನನಗಷ್ಟು.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಆ ಹಿಡಿತ.
ದಿನಾ ಬೆಳಗ್ಗೆ ಇಲಾಖೆಯಲ್ಲಿ ನಡೆಯುವ ಘಟನೆಗೆ ಎರಡು ಪ್ರತಿಕ್ರಿಯೆ ಕೊಡುವ ಸ್ಪೋಕ್ಸ್ಮನ್ ಥರ ಕಾಣಿಸ್ತಾ ಇದ್ದಾರೆ ನನಗೆ ಯಾಕೋ. If this is your condition ಡಾಕ್ಟ್ರೇ, I don't think you deserve to face it. ಅಷ್ಟು ಮಾತ್ರ ಹೇಳಬಲ್ಲೆ.
ಇದು ಆಕ್ಚುಲಿ ಚೆನ್ನಾಗಿರೋದು.